ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Samruddhi Aduge Mane channel. ಇವತ್ತು ನಾವು ಮಾಡಿರುವಂತಹ ರೆಸಿಪಿ ಬಂದು pumpkin Halwa, ಅಂದ್ರೆ ಸಿಹಿ ಕುಂಬಳಕಾಯಿ ಹಲ್ವಾ. ತುಂಬಾನೇ ಚೆನ್ನಾಗಿರುತ್ತೆ. ಕುಂಬಳಕಾಯಿ ಯಾರೆಲ್ಲ ಇಷ್ಟಪಟ್ಟು ತಿಂತಾರೆ ಅವ್ರಿಗೆ ಈ ಹಲ್ವಾ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಒಂದ್ಸಲ ಟ್ರೈನು ಕೂಡ ಮಾಡ್ಬೋದು. ಯಾರೆಲ್ಲ ತಿನ್ನೋದಿಲ್ಲ ಅವರು ಕೂಡ ಟ್ರೈ ಮಾಡ್ಬೋದು. ಸೊ ಇವಾಗ ಅದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಕುಂಬಳಕಾಯಿನ ಒಂದ್ ಐದು ಪೀಸ್ ಆಗಿ ಕಟ್ ಮಾಡಿ ಮೇಲ್ಗಡೆ ಇರುವಂತಹ ತಿರುಳನ್ನ ತೆಗ್ದು, ಅಂದ್ರೆ ಬೀಜನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ ಹಾಲನ್ನ ತಗೊಂಡಿದ್ದೀನಿ, ಕಾಯಿಸಿ ಆರಿಸಿದಂತಹ ಹಾಲು. ಹಾಗೆ ಎರಡು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಡ್ರೈ ಫ್ರೂಟ್ಸ್ ನ ಹಾಕೊಳ್ಳಿ. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಬ್ಲಾಕ್ ದ್ರಾಕ್ಷಿ, ಹಾಗೆ ಸನ್ಫ್ಲವರ್ ಸೀಡ್ಸ್ ಮತ್ತೆ ಪಂಪ್ಕಿನ್ ಸೀಡ್ಸ್ ನ ಕೂಡ ಹಾಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಸಕ್ಕರೆ ಒಂದ್ ಕಪ್ ತಗೊಂಡಿದ್ದೀನಿ. ಸಿಹಿ ಕುಂಬಳಕಾಯಿ ಸ್ವೀಟ್ ಇರೋದ್ರಿಂದ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ಕರೆನ ಹಾಕೊಳ್ಳಿ. ಹಾಗೆ ಇದಕ್ಕೆ ಒಂದೆರಡು ಮೂರು ಏಲಕ್ಕಿ ಕಾಯಿನ ತಗೊಂಡಿದ್ದೀನಿ. ಇವಾಗ ಕುಂಬಳಕಾಯಿ ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ತೆಗ್ದಿದಾಗಿದೆ. ಇವಾಗ ಒಂದ್ಸಲ ವಾಶ್ ಮಾಡ್ಕೊಬಿಡೋಣ. ಕುಂಬಳಕಾಯಿನ ತೊಳ್ಕೊಂಡಿದ್ದಾಗಿದೆ. ಇವಾಗ ಕೊಬ್ಬರಿ ತುರಿಯೋದ್ರಿಂದ ನಾವು ಇದನ್ನ ತುರ್ಕೊಳ್ಳೋಣ. ತುರಿಯೋದಕ್ಕೆ ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ಕುಕ್ಕರ್ಗೆ ನೀವು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡು ಹಾಕೊಂಡು ನಂತರ ಅದಕ್ಕೆ ಸ್ವಲ್ಪ ಹಾಲನ್ನು ಕೂಡ ಹಾಕೊಂಡು ವಿಷಲ್ನ ಹೊಡೆಸ್ಕೊಳ್ಳಿ. ಚೆನ್ನಾಗಿ ಅದ್ರಲ್ಲೂ ಕೂಡ ಬೇಯುತ್ತೆ. ಅದ್ರಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ನೀವು ಹಲ್ವಾನು ಕೂಡ ಮಾಡ್ಕೋಬಹುದು, ಇಲ್ಲ ಈ ರೀತಿ ತುರ್ಕೊಂಡು ಕೂಡ ಮಾಡ್ಕೋಬಹುದು. ಸೊ ಇವಾಗ ನಾವು ಡ್ರೈ ಫ್ರೂಟ್ಸ್ಗಳನ್ನ ಫಸ್ಟ್ ನಾವು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಪ್ಯಾನ್ ಕೂಡ ಕಾಯ್ದಿದೆ. ಇವಾಗ ಒಂದ್ ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಕರ್ಗಿದ ನಂತರ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನ ಹಾಕೊಳ್ಳೋಣ. ಸ್ಟಾರ್ಟಿಂಗ್ ಅಲ್ಲೇ ನೀವು ದ್ರಾಕ್ಷಿನ ಹಾಕೊಳಕ್ ಹೋಗ್ಬಿಡಿ, ಬೇಗ ಸೀದ್ ಬಿಡುತ್ತೆ. ಲಾಸ್ಟ್ ಅಲ್ಲಿ ದ್ರಾಕ್ಷಿ ಹಾಕೊಳ್ಳೋಣ. ಇವಾಗ ಉಳಿದಂತಹ ಡ್ರೈ ಫ್ರೂಟ್ಸ್ಗಳನ್ನ ಹಾಕೊಂಡು ಚೆನ್ನಾಗಿ ಫಸ್ಟ್ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ದ್ರಾಕ್ಷಿಯನ್ನ ಹಾಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡ್ತಿದ್ದೀರಲ್ವಾ, ದ್ರಾಕ್ಷಿ ಕೂಡ ಎಲ್ಲ ಕಲರ್ ಚೇಂಜ್ ಆಗಿ ಎಷ್ಟು ದಪ್ಪ ಆಗಿದೆ ಅಂತ. ಸೊ ಇವಾಗ ಫಸ್ಟ್ ನಾವು ಡ್ರೈ ಫ್ರೂಟ್ಸ್ಗಳನ್ನ ಎತ್ತಿಟ್ಕೊಳ್ಳೋಣ. ಅದೇ ಪ್ಯಾನಿಗೆ ಇವಾಗ ತುರಿದಿದಂತಹ ಕುಂಬಳಕಾಯಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಆಲ್ರೆಡಿ ಅದರಲ್ಲೇ ಇದೆ ಸ್ವಲ್ಪ, ಮತ್ತೆ ತುಪ್ಪ ಹಾಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಸೊ ಇರುವಂತಹ ತುಪ್ಪದಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಯಾವುದೇ ಹಸಿ ತರಕಾರಿಗಳನ್ನ ಹಾಕಿದಾಗ ಚೆನ್ನಾಗಿ ಅದರಲ್ಲಿ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸ್ವಲ್ಪ ಹಾಲು ಹಾಕೊಳ್ತಾ ಇದ್ದೀನಿ. ಒಟ್ಟಿಗೆ ಹಾಕೊಳಕ್ ಹೋಗ್ಬಿಡಿ, ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಬೇಯೋದಿಕ್ಕೆ ಬಿಡ್ಬೇಕು ಇದನ್ನ. ಇವಾಗ ಕಂಪ್ಲೀಟ್ ಆಗಿ ಒಂದು ಕಪ್ ಹಾಲನ್ನ ಹಾಕೊಂಡಿದ್ದಾಗಿದೆ. ಇವಾಗ ಕುಂಬಳಕಾಯಿ ಹಾಲಲ್ಲೇ ಬೇಯೋದಿಕ್ಕೆ ಬಿಡೋಣ. ಒಂದ್ ಎರಡು ಮೂರು ನಿಮಿಷ ಬೆಂದ್ರೆ ಸಾಕು, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ತುರ್ದಿರೋದ್ರಿಂದ ಬೇಗ ಬೇಯುತ್ತೆ. ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಂದ್ ಎರಡ್ ಮೂರ್ ನಿಮಿಷ ನಾವು ಬೇಯೋದಿಕ್ಕೆ ಬಿಡೋಣ. ಸೊ ನೋಡ್ತಾ ಇದೀರಲ್ವಾ, ಒಂದ್ ಮೂರ್ ನಿಮಿಷ ಬಿಟ್ಟು ತೆಗ್ದಾಗ ಗಟ್ಟಿ ಆಗಿದೆ, ಚೆನ್ನಾಗಿ ಬೆಂದಿತ್ತು ಕೂಡ. ಇವಾಗ ಇದಕ್ಕೆ ಸ್ವಲ್ಪ ನೀರು ಅಥವಾ ಹಾಲನ್ನ ಸೇರ್ಸ್ಕೋಬಹುದು. ಇವಾಗ ನಾನು ಹಾಲನ್ನ ಹಾಕೊಂಡಿದೀನಿ. ಇವಾಗ ಇದಕ್ಕೆ ಸಕ್ಕರೆನ ಹಾಕೊಳ್ಳೋಣ. ಕುಂಬಳಕಾಯಿ ಸ್ವೀಟ್ ಇರೋದ್ರಿಂದ ಸಕ್ಕರೆನ ಸ್ವಲ್ಪ ನೋಡಿ ನೀವು ಹಾಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪು ಸಕ್ಕರೆ ತಗೊಂಡಿದ್ದೆ, ಬಟ್ ಅರ್ಧ ಕಪ್ ಅಷ್ಟೇ ಸಕ್ಕರೆನ ಹಾಕೊಂಡಿದೀನಿ. ಸ್ವೀಟು ನೋಡ್ಕೊಂಡು ನಾವು ಹಾಕೋಬೇಕು, ಹಾಗಾಗಿ ಸ್ವಲ್ಪ ನಾನು ಸಕ್ಕರೆನ ಹಾಕೊಂಡಿದೀನಿ. ಇವಾಗ ಸಕ್ಕರೆ ಎಲ್ಲ ಕರಗಿ ಪಾಕ ತರ ಬಿಡುತ್ತೆ. ಸೊ ಪಾಕ ಎಲ್ಲ ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಚೆನ್ನಾಗಿ ಕುಂಬಳಕಾಯಿನ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಏಲಕ್ಕಿ ಪುಡಿನ ಸಿಪ್ಪೆ ಸಮೇತನೇ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಸೈಡಲ್ಲೆಲ್ಲ ನೋಡ್ತಾ ಇದ್ದೀರಾ ಅಲ್ವಾ, ಸಕ್ಕರೆ ಎಲ್ಲ ಪಾಕ ತರ ಬಿಟ್ಟಿದೆ ಕರಗಿ. ಇವಾಗ ಇದಕ್ಕೆ ನಾನು ತುಪ್ಪನ ಕೂಡ ಹಾಕೊಳ್ತಾ ಇದ್ದೀನಿ, ಉಳಿದಂತ ತುಪ್ಪನ. ಸೊ ನಿಮ್ಗೆ ಬೇಡ ಅನ್ನೋದಾದ್ರೆ ಮತ್ತೆ ತುಪ್ಪ ಸ್ಕಿಪ್ ಮಾಡ್ಕೋಬಹುದು. ಆಲ್ರೆಡಿ ನಾವು ಡ್ರೈ ಫ್ರೂಟ್ಸ್ನ ಮತ್ತೆ ಕುಂಬಳಕಾಯಿನ ತುಪ್ಪದಲ್ಲೇ ಹುರಿದಿದ್ದೀವಿ. ಬೇಕು ಅನ್ನೋದಾದ್ರೆ ಮತ್ತೆ ನೀವು ತುಪ್ಪನ ಹಾಕೊಳ್ಳಿ, ಬೇಡ ಅನ್ನೋದಾದ್ರೆ ಸ್ಕಿಪ್ ಮಾಡ್ಕೋಬಹುದು. ಇವಾಗ ನಾವು ಹುರಿದು ಇಟ್ಕೊಂಡಿದಂತಹ ಡ್ರೈ ಫ್ರೂಟ್ಸ್ನ ಹಾಕೊಳ್ಳೋಣ. ಸಕ್ಕರೆ ಪಾಕ ಎಲ್ಲ ಕರಗಿ ಗಟ್ಟಿ ಆಗ್ತಾ ಇದೆ. ಇವಾಗ ಡ್ರೈ ಫ್ರೂಟ್ಸ್ನ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಹಲ್ವಾ ರೆಡಿ ಆಗಿದೆ ಅಂತ ಹೇಳಿ. ಸಕ್ಕರೆ ಪಾಕ ಎಲ್ಲ ಗಟ್ಟಿಯಾಗಿ ಹಾಗೆ ಹಲ್ವನು ಕೂಡ ಗಟ್ಟಿಯಾಗಿದೆ. ಇವಾಗ ಒಂದ್ ಬೌಲಿಗೆ ನಾವು ಹಲ್ವನ ಹಾಕೊಳ್ಳೋಣ. ಕ್ಯಾರೆಟ್ ಹಲ್ವಾ ತರನೇ ಕುಂಬಳಕಾಯಿ ಹಲ್ವಾ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಹಾಗೆ ಕುಂಬಳಕಾಯಿ ಯಾರೆಲ್ಲ ತಿನ್ನೋದಿಲ್ಲ ಅವರು ಒಂದ್ಸಲ ಟ್ರೈ ಮಾಡಿದ್ರೆ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಹಲ್ವಾ. ಇವಾಗ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಮೇಲ್ಗಡೆ ಹಾಕೊಳ್ಳೋಣ. ಈ sweet recipe ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಮ್ಮ samruddhi aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಬೇಗ ರೀಚ್ ಆಗುತ್ತೆ ಕೂಡ. ಹಾಗೆ ನೀವೇ ಮೊದಲು ಕೂಡ ನೋಡ್ಬೋದು. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಿನ್ನೋದಕ್ಕಂತೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು pumpkin Halwa. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. Thank you.